ಇತಿಹಾಸ ಪದದ ಅರ್ಥ, ವ್ಯಾಖ್ಯೆ, ಅದರ ಬಗ್ಗೆ ಯಾರ್ಯಾರು ಹಿಸ್ಟರಿಯನ್ಸ್ಗಳು ಅದರ ಬಗ್ಗೆ ಹೇಳಿದ್ದಾರೆ ಅಂತ ಎಲ್ಲ ನೋಡೋಣ. ಸೊ ಇತಿಹಾಸದ ಅರ್ಥ ಫಸ್ಟ್ ನಾವು ನೋಡೋದಾದ್ರೆ, ಅದರ ವ್ಯಾಖ್ಯಾನಗಳನ್ನು ನಾವು ನೋಡೋದಾದರೆ, ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾದಿಂದ ಉಗಮವಾಗಿದೆ. ಸೊ ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟರಿಯಾ, ಸೊ ಹಿಸ್ಟೋರಿಯಾ ಅಂತಕ್ಕಂಥದ್ದು ಗ್ರೀಕ್ ಭಾಷೆ, ಸೊ ಆ ಒಂದು ಹಿಸ್ಟೋರಿಯಾ ಪದದಿಂದ ಉಗಮವಾಗಿದೆ. ಸೊ ಹಿಸ್ಟರಿ ಅಂತ ಅಂದರೆ ಏನು ಅಂತ ನೋಡೋದಾದರೆ ನಾವು ವಿಚಾರಣೆ ಅಥವಾ ತನಿಖೆ ಮಾಡು ಎಂದು ಅರ್ಥ. ಹಿಸ್ಟರಿ ಎಂಬ ಪದವು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಪದದಿಂದ ಉಗಮವಾಗಿದ್ದು ಅದರ ಅರ್ಥ ನೋಡೋದಾದರೆ ವಿಚಾರಣೆ ಅಥವಾ ತನಿಖೆ ಮಾಡು ಎಂಬುದಾಗಿದೆ. ಇತಿಹಾಸವು ಸಂಸ್ಕೃತದ ಪದವಾಗಿದೆ. ಸೊ ಇತಿಹಾಸ, ಹಿಸ್ಟರಿ ಅಂತಕ್ಕಂಥದ್ದು ಗ್ರೀಕ್ ಭಾಷೆ ಆದರೆ ಇತಿಹಾಸ ಅಂತಕ್ಕಂಥದ್ದು ಸಂಸ್ಕೃತದ ಪದವಾಗಿದೆ. ಸೊ ಈ ಇತಿಹಾಸವನ್ನು ಬರೆದವರಲ್ಲಿ ಗ್ರೀಕರು ಮೊದಲಿಗರು. ಇತಿಹಾಸದ ಪಿತಾಮಹ ಹೆರೋಡಟಸ್. ಸೊ ಇಷ್ಟು ಹಿಸ್ಟರಿ. ಹಿಸ್ಟರಿ ಅಂತ ಅಂದರೆ ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಉಗಮವಾಗಿದ್ದು, ಹಿಸ್ಟರಿ ಎಂದರೆ ವಿಚಾರಣೆ ಅಥವಾ ತನಿಖೆ ಮಾಡು ಎಂದರ್ಥ. ಇತಿಹಾಸವು ಸಂಸ್ಕೃತದ ಪದವಾಗಿದ್ದು ಈ ಇತಿಹಾಸವನ್ನು ಬರೆದವರಲ್ಲಿ ಫಸ್ಟು ಗ್ರೀಕರು ಮೊದಲಿಗರು. ಮತ್ತು ಇತಿಹಾಸದ ಪಿತಾಮಹ ಯಾರು ಅಂತ ಹೇಳಿದರೆ ನಾವು ಹೆರೋಡಟಸ್. ಸೊ ಇಷ್ಟು ಇತಿಹಾಸದ ಬಗ್ಗೆ. ಸೊ ನೆಕ್ಸ್ಟ್ ಅದರ ವ್ಯಾಖ್ಯಾನಗಳನ್ನು ಯಾರ್ಯಾರು ಯಾವ ರೀತಿ ಹೇಳಿದ್ದಾರೆ, ಅದರ ಕೃತಿಗಳು ಯಾವ್ಯಾವು ಅಂತ ನೋಡೋದಾದರೆ ನಾವು ಹೆರೋಡಟಸ್ನ ಪರ್ಷಿಯನ್ ವಾರ್ ಅಂತಕ್ಕಂಥದ್ದು ಹೆರೋಡಟಸ್ ಬರೆದಿರ್ತಕ್ಕಂಥ ಒಂದು ಕೃತಿಯಾಗಿದೆ. ನೆಕ್ಸ್ಟು ಸಿಟಿ ಆಫ್ ಗಾಡ್, ಇದರ ಕರ್ತೃ ಬಂದು ಸಂತ ಅಗಸ್ಟನ್. ಚರ್ಚ್ ಹಾಗೂ ರಾಜ್ಯದ ನಡುವಿನ ಸಂಬಂಧವನ್ನು ಪ್ರಥಮವಾಗಿ ಚಿಂತಿಸಿದವರು ಸಂತ ಅಗಸ್ಟನ್. ಇವರ ಕೃತಿ ಬಂದು ಸಿಟಿ ಆಫ್ ಗಾಡ್. ನೆಕ್ಸ್ಟ್ ಈ ಇತಿಹಾಸದ ಬಗ್ಗೆ ಯಾರ್ಯಾರು ಏನು ಹೇಳಿದ್ದಾರೆ ಅಂತ ನೋಡೋದಾದರೆ, ಭೂತಕಾಲದ ರಾಜಕೀಯವೇ ವರ್ತಮಾನ ಕಾಲದ ಇತಿಹಾಸ, ಹಿಂದಿನ ರಾಜಕೀಯವೇ ಭವಿಷ್ಯತ್ತಿನ ಇತಿಹಾಸ ಅಂತ ಫ್ರೀಮ್ಯಾನ್ ಅಂತ ಅವರು ಹೇಳ್ತಾರೆ. ಭೂತಕಾಲದ ರಾಜಕೀಯವೇ ಹಿಂದಿನ ವರ್ತಮಾನ ಕಾಲದ ಇತಿಹಾಸ, ಇಂದಿನ ಇವತ್ತಿನ ರಾಜಕೀಯ ಮುಂದಿನ ಭವಿಷ್ಯತ್ತಿನ ಇತಿಹಾಸ ಅಂತ ಫ್ರೀಮನ್ ಅವರು ಹೇಳ್ತಾರೆ. ನೆಕ್ಸ್ಟ್ ಇನ್ನೊಬ್ಬರು ಥಾಮಸ್ ಕಾರ್ಲೈಲ್ ಅವರು ಹೇಳ್ತಾರೆ, ವ್ಯಕ್ತಿಗಳ ಜೀವನ ಚರಿತ್ರೆಯೇ ಇತಿಹಾಸ ಅಂತ ಹೇಳ್ತಾರೆ. ವ್ಯಕ್ತಿಗಳ ಜೀವನ ಚರಿತ್ರೆಯೇ ಇತಿಹಾಸ ಅಂತ ಥಾಮಸ್ ಕಾರ್ಲೈಲ್ ಅವರು ಹೇಳ್ತಾರೆ ಅಥವಾ ಬರೀತಾರೆ. ಉಳ್ಳವರು ಹಾಗೂ ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ. ಉಳ್ಳವರು ಇರುವರ್ತಕ್ಕಂಥದ್ದು ಮತ್ತು ಇಲ್ಲದೇ ಇರ್ತಕ್ಕಂಥ ನಡುವಿನ ಹೋರಾಟವೇ ಇತಿಹಾಸ ಅಂತ ಕಾರ್ಲ್ ಮಾರ್ಕ್ಸ್ ಹೇಳ್ತಾರೆ. ಇವರ ಕೃತಿ ಬಂದು ದಾಸ್ ಕ್ಯಾಪಿಟಲ್ ಅಂತಕ್ಕಂಥದ್ದು ಈ ಕಾರ್ಲ್ ಮಾರ್ಕ್ಸ್ರವರ ಕೃತಿಯಾಗಿದೆ. ನೆಕ್ಸ್ಟು ಜನುನಾಥ್ ಸರ್ಕಾರದ ಪ್ರಮುಖ ಕೃತಿಗಳು ಯಾವುದು ಅಂತ ಹೇಳಿದ್ರೆ Decline and Fall of the Mughal Empire, Shivaji and His Times, India Through the Ages. So Jadunath Sarkar ಅವರ ಪ್ರಮುಖ ಕೃತಿಗಳು Decline and Fall of the Mughal Empire, Shivaji and His Times, India Through the Ages. So ಇಷ್ಟು ಅವರ ಕೃತಿಗಳಾಗಿದೆ. ನೆಕ್ಸ್ಟ್ ಇನ್ಯಾರು ಏನೇನು ಹೇಳಿದ್ದಾರೆ ಅಂತ ನೋಡೋದಾದರೆ, ಇತಿಹಾಸದ ಎಂದರೆ ನಾಗರಿಕತೆಗಳ ಏಳು ಬೀಳಿನ ಕತೆ, ನಾಗರಿಕತೆಗಳ ಏಳು ಬೀಳಿನ ಕತೆ ಅಂತ ಆರ್ನಾಲ್ಡ್ ಟಾಯ್ನ್ಬಿ ಅವರು ಹೇಳಿದ್ದಾರೆ. Next A Study of History, ಇದರ ಕೃತಿಯ ಕರ್ತೃ ಬಂದು ಆರ್ನಾಲ್ಡ್ ತೊಯ್ಬಿ.
A study of history ಅಂತಕ್ಕಂಥದ್ದನ್ನ ಬರೆದಂತಹ ಕರ್ತೃ ಬಂದು ಅರ್ನಾಲ್ಡ್ ತೊಯ್ಬಿ. ನೆಕ್ಸ್ಟ್, ವಿಶ್ವದ 26 ನಾಗರಿಕತೆಗಳ ಸಮಗ್ರ ಅಧ್ಯಯನ ಕೃತಿಯೇ ತಾಯ್ನ್ಬಿ ವಿರಚಿತ A Study of History. So A Study of History ಇದನ್ನು ಬರೆದವರು ಆರ್ನಾಲ್ಡ್ ತೊಯ್ನಬಿ. ಇದರ ಒಂದು ವ್ಯಾಖ್ಯಾನ ಏನು ಹೇಳ್ತಾರೆ ಅಂತ ಅಂದರೆ, ವಿಶ್ವದ 26 ನಾಗರಿಕತೆಗಳ ಸಮಗ್ರ ಅಧ್ಯಯನದ ಕೃತಿಯೇ ತೊಯ್ನಬಿ ವಿರಚಿತ ಎ ಸ್ಟಡಿ ಆಫ್ ಹಿಸ್ಟರಿ ಅಂತ ಹೇಳ್ತಾರೆ. ನೆಕ್ಸ್ಟ್, ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿಸುವ ಮಾನವನ ಕಥೆಯೇ ಇತಿಹಾಸ ಅಂತ ಜವಾಹರ್ಲಾಲ್ ನೆಹರು ಹೇಳ್ತಾರೆ. ಸೊ ಇದನ್ನು ಸುಮಾರು ಸರಿ ಕೇಳಿದ್ದಾರೆ. ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕಥೆಯೇ ಇತಿಹಾಸ ಅಂತ ಜವಾಹರ್ಲಾಲ್ ನೆಹರೂರವರು ಹೇಳ್ತಾರೆ. ನೆಕ್ಸ್ಟು, ಮಾನವ ಕುಲದ ಕಥೆಯೇ ಇತಿಹಾಸ ಅಂತ ಹೆನ್ನಿಕ್ ವಾನ್ ಲೂನ್. ಮಾನವ ಕುಲದ ಕತೆ ಇತಿಹಾಸ ಅಂತ ಹೆನ್ನಿಕ್ ವಾನ್ ಲೂನ್ ರವರು ಹೇಳ್ತಾರೆ. ನೆಕ್ಸ್ಟ್, ಯುಗ ಯುಗದಲ್ಲಿ ನಡೆದ ಮಾನವನ ಹೋರಾಟ, ಯುಗ ಯುಗದಲ್ಲಿ ನಡೆದ ಮಾನವನ ಹೋರಾಟವೇ ಇತಿಹಾಸ ಅಂತ ಪಿಯರ್ಸ್ ಹೇಳ್ತಾರೆ. ಸೊ ನೆಕ್ಸ್ಟು, ಇತಿಹಾಸ ಲೇಖನ ಕಲೆಯ ತವರು ಮನೆ ಅಂತ ಗ್ರೀಕ್ ಹೇಳ್ತಿದೆ. ಇತಿಹಾಸ ಲೇಖನ ಕಲೆಯ ತವರು ಮನೆ. ಸೊ ಇದನ್ನು ಕೇಳ್ತಾರೆ, ಇತಿಹಾಸ ಲೇಖನ ಕಲೆಯ ತವರು ಮನೆ ಎಂದು ಹೇಳಿದವರು ಯಾರು ಅಥವಾ ಲೇಖನ ಕಲೆಯ ತವರು ಮನೆ ಯಾವುದು? ಸೊ ಈ ಥರ ಎಲ್ಲ ಕ್ವಶನ್ಸ್ ಬರ್ಬೋದು. ನೆಕ್ಸ್ಟ್, ಹೆರೋಡಟಸನು ಪಿಲಿಕ್ಲಿಸ್ನ ಆಸ್ಥಾನದಲ್ಲಿದ್ದನು. ಸೊ ಪೆಲಿಕ್ಲಿಸ್ನ ಆಸ್ಥಾನದಲ್ಲಿದ್ದವರು ಹೆರೋಡಟಸ್ಸು. ಅವನು ಬರ್ತಕ್ಕಂಥ ಈ ಒಂದು ಇತಿಹಾಸದ ಪಿತಾಮಹ ಅಂತ ಹೇಳ್ತಾರೆ. ನೆಕ್ಸ್ಟ್, ಹಿಸ್ಟೋರಿ ಎಂಬ ಕೃತಿಯ ಕರ್ತೃ ಬಂದು ಹೆರೋಡಟಸ್ಸು. ಫೆಲಪೊನೈಡಿನ ವಾರ್ ಕೃತಿಯ ಕರ್ತೃ ತುಸಿಡೈಡಸ್. ಜರ್ಮನ್ನರು ಇತಿಹಾಸವನ್ನು ಗೆಸ್ಚೆಸ್ಟಿ ಎನ್ನುತ್ತಿದ್ದರು. ಇತಿಹಾಸ ಒಂದು ಅನ್ವೇಷಣೆ ಅಥವಾ ಮಹಾನ್ ವೀರರ ಕಥಾನಕ್ ಎಂದವರು ಹೆರೋಡಟಸ್. ಇತಿಹಾಸ ಒಂದು ಅನ್ವೇಷಣೆ ಅಥವಾ ಮಹಾನ್ ವೀರರ ಕಥಾನಾಯಕ್ ಎಂದವರು ಹೆರೋಡಟಸ್. ಇತಿಹಾಸ ಬದಲಾಗದ ಗತಕಾಲ ಎಂದವರು ಅರಿಸ್ಟಾಟಲ್. ಇತಿಹಾಸ ಬದಲಾಗದ ಗತಕಾಲ ಎಂದವರು ಅರಿಸ್ಟಾಟಲ್. ನೆಕ್ಸ್ಟ್, ದಾಸ್ ಕ್ಯಾಪಿಟಲ್ ಹಾಗೂ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಕೃತಿಗಳ ಕರ್ತೃ ಕಾರ್ಲ್ ಮಾರ್ಕ್ಸ್. ದಾಸ್ ಕ್ಯಾಪಿಟಲ್ ಹಾಗೂ ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಕೃತಿಗಳ ಕರ್ತೃ ಕಾರ್ಲ್ ಮಾರ್ಕ್ಸ್. ಜಗತ್ ಕಥಾವಲ್ಲರಿ ಕೃತಿಯ ಕರ್ತೃ ಜವಾಹರ್ಲಾಲ್ ನೆಹರು. ನೆಕ್ಸ್ಟ್, ಇತಿಹಾಸವು ಸಮಾಜಗಳ ನೆನಪುಗಳು ಎಂದವರು ರೀನಿಯರ್. ಇತಿಹಾಸವು ಸಮಾಜಗಳ ನೆನಪುಗಳು ಅಂತ ಹೇಳಿದವರು ರೀನಿಯರ್. ಇತಿಹಾಸ ಜಯಬೇರಿ ಹೊಡೆದ ಯುದ್ಧಗಳ ವರ್ಣನೆ. ಇತಿಹಾಸ ಜಯಬೇರಿ ಹೊಡೆದ ಯುದ್ಧಗಳ ವರ್ಣನೆ ಎಂದವರು ಹಿಟ್ಲರ್. ನೆಕ್ಸ್ಟು, ಸದ್ಗುಣ ಹಾಗೂ ದುರ್ಗುಣಗಳ ನಡುವಿನ ಹೋರಾಟ ಇತಿಹಾಸ ಅಂತ ಹೇಳೋದು ಅಗಸ್ಟನ್. ಸದ್ಗುಣ ಹಾಗೂ ದುರ್ಗುಣಗಳ ನಡುವಿನ ಹೋರಾಟವೇ ಇತಿಹಾಸ ಅಂತ ಹೇಳೋದು ಅಗಸ್ಟನ್. ನೆಕ್ಸ್ಟ್, ಎಲ್ಲ ಸಮಾಜ ವಿಜ್ಞಾನಗಳ ಪಿತೃ ಅಥವಾ ಮಾತೃ ಇತಿಹಾಸ ಅಂತ ಹೇಳ್ತಾರೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಎಂದು ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ಇತಿಹಾಸವನ್ನು ಮರೆತವರು ಇತಿಹಾಸವನ್ನು ಸೃಷ್ಟಿಸೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಡಾಕ್ಟರ್ BR Ambedkar ಅವರು ಹೇಳ್ತಾರೆ. ನೆಕ್ಸ್ಟು, ಇಷ್ಟು ಇದರ ಒಂದು ವ್ಯಾಖ್ಯಾನಗಳು, ಭಾರತದ ಅಥವಾ ಇತಿಹಾಸದ ವ್ಯಾಖ್ಯಾನಗಳು. ನೆಕ್ಸ್ಟ್ ಹೇಳೋದಾದರೆ ಸಿಂಧೂ ಬಯಲಿನ ನಾಗರಿಕತೆಯಿಂದ ಈ ಒಂದು ಇತಿಹಾಸ ಸೃಷ್ಟಿಯಾಗುತ್ತೆ. ಸಿಂಧೂ ಬಯಲಿನ ನಾಗರಿಕತೆಯನ್ನು ಪತ್ತೆ ಹಚ್ಚಲಾದ ವರ್ಷ 1921. ಈ ಸಿಂಧೂ ಬಯಲಿನ ನಾಗರಿಕತೆಯನ್ನು ಪತ್ತೆ ಹಚ್ಚಿ ಮುಂದಕ್ಕೆ ಈ ಒಂದು ಇತಿಹಾಸ ಶುರುವಾಗುತ್ತೆ. ಸೊ ಈ ಇತಿಹಾಸದ ಅರ್ಥವನ್ನು ಕೇವಲ ರಾಜಕೀಯಕ್ಕೆ ಸೀಮಿತಗೊಳಿಸಿದವರು ಫ್ರೀಮನ್ ರವರು. ಇಲ್ಲ ಆಲ್ರೆಡಿ ಹೇಳಿದೆ ನಾವು ಫ್ರೀಮನ್ ಭೂತಕಾಲದ ರಾಜಕೀಯ ವರ್ತಮಾನ ಕಾಲದ ಇತಿಹಾಸ ಅಂತ ಈ ಫ್ರೀಮನ್ ಅಂತ ಹೇಳ್ತಾರಲ್ಲ. ಸೊ ಇತಿಹಾಸದ ಅರ್ಥವನ್ನು ಕೇವಲ ರಾಜಕೀಯಕ್ಕೆ ಸೀಮಿತಗೊಳಿಸಿದವರು ಫ್ರೀಮನ್. ಫ್ರೀಮನ್ ಅವರು ಇತಿಹಾಸವನ್ನು ರಾಜಕೀಯಕ್ಕೆ ಹೋಲಿಸ್ತಾರೆ. ಸೊ ಇದು ಕ್ವಶನ್ ಬರ್ಬೋದು, ಇತಿಹಾಸವನ್ನು ಕೇವಲ ರಾಜಕೀಯಕ್ಕೆ ಮಾತ್ರ ಸೀಮಿತಗೊಳಿಸಿದವರು ಯಾರು ಅಂತ ಕೇಳೋರು ಫ್ರೀಮನ್ ಆನ್ಸರು. ಸೊ ಇತಿಹಾಸವನ್ನು ವ್ಯಕ್ತಿಗಳಿಗೆ ಹೋಲಿಸಿದವರು ಕಾರ್ಲೈರವರು. ಇತಿಹಾಸವನ್ನು ವ್ಯಕ್ತಿಗಳಿಗೆ ಹೋಲಿಸಿದವರು ಕಾರ್ಲೈರು, ರಾಜಕೀಯಕ್ಕೆ ಹೋಲಿಸಿದ್ದು ಫ್ರೀಮನ್ನು. ನೆಕ್ಸ್ಟು ಇತಿಹಾಸವನ್ನು ಆರ್ಥಿಕ ವಿಶ್ಲೇಷಣೆಗೆ ಸೀಮಿತಗೊಳಿಸಿದವರು ಕಾರ್ಲ್ ಮಾರ್ಕ್ಸ್. ನೋಡಿ, ಇದು ವ್ಯಕ್ತಿಗಳಿಗೆ ಹೋಲಿಸಿದ್ದು ಕಾರ್ಲೈಲು, ಆರ್ಥಿಕ ವಿಶ್ಲೇಷಣೆಗೆ ಸೀಮಿತಗೊಳಿಸಿದ್ದು ಕಾರ್ಲ್ ಮಾರ್ಕ್ಸು, ರಾಜಕೀಯಕ್ಕೆ ಸೀಮಿತಗೊಳಿಸಿದ್ದು ಫ್ರೀಮನ್. ನೆಕ್ಸ್ಟ್ ಪ್ರಾಚೀನ ಕಾಲದಲ್ಲಿ ಇತಿಹಾಸ ಕೇವಲ ದಂತಕಥೆಗಳಿಗೆ ಸೀಮಿತವಾಗಿತ್ತು. ನೆಕ್ಸ್ಟು 19ನೇ ಶತಮಾನದವರೆಗೆ ರಾಜಕೀಯ ಅಂಶಗಳು ಪ್ರಧಾನವಾಗಿತ್ತು. ಇತಿಹಾಸ ಸತ್ತವರ ಮೇಲೆ ಹೆಣೆದ ಸುಳ್ಳಿನ ಕಂತೆ ಎಂದವರು ನೆಪೋಲಿಯನ್. ಸೊ ಇದು ಸುಮಾರು ಸರಿ ಕೇಳಿದರೆ, ಇತಿಹಾಸ ಸತ್ತವರ ಮೇಲೆ ಹೆಣೆದ ಸುಳ್ಳಿನ ಕಂತೆ ಎಂದು ಹೇಳಿದವರು ನೆಪೋಲಿಯನ್. ನೆಕ್ಸ್ಟ್ ಇನ್ನು ಭಾರತ ಇತಿಹಾಸದ ಬಗ್ಗೆ ಹೇಳೋದಾದರೆ ನಾವು ಭಾರತ ಇತಿಹಾಸ ಪರಿಚಯ, ಭೂಗೋಳದಲ್ಲಿ ಭಾರತದ ಸ್ಥಾನ ಏನು ಎತ್ತ ಅಂತ. ಸೊ ಇದು ಉತ್ತರಾರ್ಧಗೋಳ ಉತ್ತರ ಅಕ್ಷಾಂಶ 8 ಡಿಗ್ರಿಯಿಂದ 37 ಡಿಗ್ರಿಯವರೆಗೆ ಇದೆ. ಪೂರ್ವ ರೇಖಾಂಶ ಬಂದು 70 ಡಿಗ್ರಿಯಿಂದ 93.5 ಡಿಗ್ರಿ ಗಂಟ ಇದೆ. ಸೊ ನೆಕ್ಸ್ಟ್ ಇದರ ಭಾರತ ವಿವಿಧ ಹೆಸರುಗಳು ಬಂದು ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಇಂಡಿಯಾ, ಹಿಂದೂಸ್ತಾನ್. ಭರತವರ್ಷ, ಭರತಖಂಡ, ಜಂಬೂದ್ವೀಪ, ಇಂಡಿಯಾ ಹಾಗೂ ಹಿಂದೂಸ್ತಾನ್ ಅಂತಕ್ಕಂಥ ಅನೇಕ ಹೆಸರುಗಳಿಂದ ಈ ಭಾರತವನ್ನು ಹೆಸರಿಸ್ತಾರೆ. ಭಾರತದ ಪ್ರಮುಖ ಗಡಿಗಳು ಬಂದರೆ ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ಬರುತ್ತೆ, ದಕ್ಷಿಣ ನೆಕ್ಸ್ಟ್ ಪೂರ್ವದಲ್ಲಿ ಮಯನ್ಮಾರ್ ಮತ್ತು ಬಾಂಗ್ಲಾದೇಶ, ಪಶ್ಚಿಮದಲ್ಲಿ ಪಾಕಿಸ್ತಾನ ಮತ್ತು ಅರಬ್ಬಿ ಸಮುದ್ರ.